ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಶ್ರೀ ದುರ್ಗಾಂಬ ಮತ್ತು ಶ್ರೀ ಪೂಜಮ್ಮ, ಶ್ರೀ ದಾಳಮ್ಮ ಹಾಗೂ ಲಕ್ಷ್ಮೀ ದೇವರ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯನ್ನು ಇಂದು ಎನ್ ಆರ್ ಕಾಲೋನಿಯ ದುರ್ಗಾಂಬ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಪೂರ್ವಭಾವಿ ಸಭೆಯಲ್ಲಿ ದಿನಾಂಕ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಲು ತೀರ್ಮಾನ ಕೈಗೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕದ ರಾಜ್ಯ ಸಂಚಾಲಕರಾದ ಎನ್ ನರಸಿಂಹಮೂರ್ತಿರವರು, ಕಾಂಗ್ರೆಸ್ ಮುಖಂಡರು ಹಾಗೂ ದಲಿತ ಮುಖಂಡರಾದಂತಹ ವಾಲೆ ಚಂದ್ರಯ್ಯರವರು, ದಲಿತ ಸಂಘರ್ಷ ಸಮಿತಿಯ ರಾಮಯ್ಯರವರು ಹಾಗೂ ಹಿರಿಯರು, ಯಜಮಾನರು ಹಾಗೂ ಯುವಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಆನ್ಲೈನ್ ಟಿವಿ.
ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಅತ್ಯಧಿಕವಾಗಿ ಪರಿಶಿಷ್ಟ ಜಾತಿಯ ಮಾದಿಗ ಜನಾಂಗದವರು ವಾಸ ಮಾಡ್ತಕ್ಕಂಥ ಎನ್ ಆರ್ ಕಾಲೋನಿಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ಶ್ರೀ ದುರ್ಗಮ್ಮ ಮತ್ತೆ ಪೂಜಮ್ಮ ಮತ್ತೆ ದಾಳಮ್ಮ ಶ್ರೀ ಲಕ್ಷ್ಮೀ ದೇವರ ಜಾತ್ರಾ ಮಹೋತ್ಸವಕ್ಕೆ ಒಂದು ಪೂರ್ವ ಸಿದ್ಧತಾ ಸಭೆಯನ್ನ ಮಾಡಿ ದೇವರನ್ನ ಹೂವ ಕೇಳ್ತಕ್ಕಂಥ ಒಂದು ಸಂಪ್ರದಾಯ ಏನಿದೆ, ಆ ಸಂಪ್ರದಾಯದ ಪ್ರಕಾರ ಇವತ್ತು ದೇವರು ಹೂವನ್ನ ಪ್ರಸಾದವನ್ನ ಮಾಡಿದೆ. ಹಾಗಾಗಿ ಮುಂದಿನ ತಿಂಗಳು ಮೇ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರನೇ ತಾರೀಕು ತನಕ ಪ್ರತಿ ವರ್ಷದಂತೆ ಒಂದು ಅದ್ದೂರಿಯಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದಿದೆ. ಇದು ಒಂದೇ ಜನಾಂಗದವರು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿ ಬಹಳ ದೊಡ್ಡ ಮಟ್ಟದಲ್ಲಿ ಜಾತ್ರೆಯನ್ನ ಮಾಡ್ತಕ್ಕಂಥದ್ದಿದೆ. ಹಾಗಾಗಿ ಈ ಜಾತ್ರೆಯಲ್ಲಿ ಎಲ್ಲ ತುಮಕೂರಿನ ನಾಗರಿಕರು ಭಾಗವಹಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಎನ್ ಆರ್ ಕಾಲೋನಿ ನಾಗರಿಕರ ಪರವಾಗಿ ಮತ್ತೆ ಇಲ್ಲಿರ್ತಕ್ಕಂಥ ಮುಖಂಡರ ಪರವಾಗಿ ಮತ್ತೆ ಯಜಮಾನರ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರು ಮತ್ತೆ ನಾಗರಿಕರ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಜಾತ್ರಾ ಮಹೋತ್ಸವವನ್ನ ನಮ್ಮ ಎನ್ ಆರ್ ಕಾಲೋನಿ ಅಭಿವೃದ್ಧಿ ಸಂಘದಿಂದ ಮಾಡ್ತಾ ಇರ್ತಕ್ಕಂಥದ್ದಿದೆ. ಅದರ ಒಂದು ಮುಂದಾಳತ್ವವನ್ನ ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು ವಹಿಸ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಇದನ್ನ ನಮ್ಮನ್ನ ಉದ್ದೇಶಿಸಿ ಈಗ ನಮ್ಮ ಮುಖಂಡರಾಗಿರ್ತಕ್ಕಂಥ ವಾಲಿ ಚಂದ್ರಣ್ಣ ಅವರು ಮಾತಾಡ್ತಾರೆ.
ತುಮಕೂರು ಜನತೆಗೆ ಒಂದು ಸಿಹಿ ಸುದ್ದಿನ ಹೇಳಕ್ ಇಷ್ಟಪಡ್ತೀನಿ. ಏನು ಇವತ್ತು ಜಾತ್ರೆ ಜಾತ್ರೆ ಇವತ್ತು ದೇವರ ಆಶೀರ್ವಾದ ಆಗಿದೆ. ಮುಂದಿನ ತಿಂಗಳು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತ್ ಮೂರನೇ ತಾರೀಕು ನಾವು ಜಾತ್ರೆನ ಈ ತುಮಕೂರು ನಗರದಲ್ಲಿ ಮೆರವಣಿಗೆ ಮಾಡ್ತಾ ಇದ್ದೀವಿ. ಏನು ಪ್ರತಿ ವರ್ಷದಂತೆ ಎನ್ ಆರ್ ಕಾಲೋನಿ ಯುವಕರು ಬಹಳ ಶಾಂತಿಯುತವಾಗಿ ಕಾಲೋನಿಗೆ, ತುಮಕೂರಿಗೆ ಮರ್ಯಾದೆ ಬರೋ ಅಂತ ಕಾರ್ಯಕ್ರಮನ ತಾವೆಲ್ಲ ನಡೆಸ್ಕೊಬೇಕು ಅಂತ ಕೇಳ್ತಾ ಇದ್ದೀನಿ. ಈ ಸರಿ ಇವತ್ತೇನ್ ಮೆರವಣಿಗೆ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗ್ತದೆ. ಅವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಹೋಮ್ ಮಿನಿಸ್ಟರ್ ಮತ್ತು ಕೊರಟಗೆರೆ ಶಾಸಕರಾದ ಜಿ ಪರಮೇಶ್ವರ್ ಸಾಹೇಬರನ್ನ ಕರಿಬೇಕು ಅಂದ್ಕೊಂಡಿದ್ದೀವಿ. ಅದೇ ರೀತಿ ವಿ ಸೋಮಣ್ಣವ್ರನ್ನ ಕರಿಬೇಕು ಅಂದ್ಕೊಂಡಿದ್ದೀವಿ, ಮತ್ತೆ ಜ್ಯೋತಿ ಗಣೇಶ್ ಅವ್ರನ್ನ ಕರಿಬೇಕು ಅಂದ್ಕೊಂಡಿದ್ದೀವಿ. ಈ ಜಿಲ್ಲಾಡಳಿತ ಶುಭ ಕಲ್ಯಾಣ್ ಅವರು, ಜಿಲ್ಲಾಧಿಕಾರಿಗಳು ಬಿ ಅಶೋಕ್ ಅವರು, ಮತ್ತೆ ಅಸ್ಮಿಜಾ ಮೇಡಮ್ ಕಮಿಷನರ್ ಅವರು, ಮತ್ತೆ ಪ್ರಭುಜಿ ಮತ್ತು ಇನ್ನೇ ಅನೇಕ ಅಧಿಕಾರಿಗಳನ್ನ ಕರೆದು ನಮ್ಮ ಎನ್ ಆರ್ ಕಾಲೋನಿಯ ಜನತೆ ಎಷ್ಟು ಸುಂದರವಾಗಿ, ಎಷ್ಟು ಮೌನವಾಗಿ ನಾವು ಎಷ್ಟು ಚೆನ್ನಾಗಿ ಗ್ರಾಂಟ್ ಆಗಿ ಮಾಡ್ತೀವಿ ಅನ್ನೋದನ್ನ, ನಾವು ಹತ್ತು ಸಾವಿರ ಜನಸಂಖ್ಯೆ ಇರೋದು, ಅದನ್ನ ತೋರ್ಸೋ ಕಾರಣಕ್ಕೋಸ್ಕರ ಎಲ್ಲ ಅಧಿಕಾರಿಗಳನ್ನ ಮತ್ತೆ ಎಲ್ಲ ಮಂತ್ರಿಗಳನ್ನ ಕರೀತಾ ಇದ್ದೇವೆ. ದಯಮಾಡಿ ಇದಕ್ಕೆಲ್ಲ ಸಹಕಾರ ಕೊಡಬೇಕು. ವಿಜೃಂಭಣೆಯಿಂದ ಏನು ಎನ್ ಆರ್ ಕಾಲೋನಿಯಿಂದ ಹೊರಟು ಕೋತಿತೋಪ್ ಮುಖಾಂತರವಾಗಿ ಹೊರಪೇಟೆ, ಹೊರಪೇಟೆ ಮುಖಾಂತರವಾಗಿ ರಾಮದೇವ್ರ ದೇವಸ್ಥಾನ ಆ ರಸ್ತೆ ಮುಖಾಂತರವಾಗಿ ಬಿ ಎಚ್ ರೋಡ್ ಹೋಗ್ತೀವಿ. ಬಿ ಎಚ್ ರೋಡ್ ಇಂದ ಎಂ ಜಿ ರಸ್ತೆ, ಎಂ ಜಿ ರಸ್ತೆಯಿಂದ ಡಿ ಸಿ ಆಫೀಸ್ ಮುಖಾಂತರವಾಗಿ ಕೋಟೆ ಆಂಜನೇಯ ದೇವಸ್ಥಾನದ ಹತ್ರ ಒಂದು ಹಳೆ ಒಂದು ಮೂಲ ದುರ್ಗಮ್ಮ ದೇವಸ್ಥಾನ ಸನ್ನಿಧಿ ಇದೆ. ಆ ಸನ್ನಿಧಿಗೆ ನಾವೆಲ್ಲ ಅವತ್ತು ನಾವೆಲ್ಲ ಹೋಗ್ಬೇಕಾಗ್ತದೆ. ದಯಮಾಡಿ ಅವತ್ತು ಬರ್ತಕ್ಕಂಥ ಮೆರವಣಿಗೆಯಲ್ಲಿ ಯುವಕರಾಗಿರ್ಬೋದು, ಮತ್ತೆ ನಮ್ಮ ಈ ಕಾಲೋನಿ ಎಲ್ಲ ಮುಖಂಡರು ನಾವು ಅವತ್ತು ಭಾಗವಹಿಸ್ಬೇಕು ಅಂತ ಕೇಳ್ಕಂತ, ನಮ್ಗೆ ಹೆಚ್ಚಿನದಾಗಿ ಪೊಲೀಸಿನ ಅಧಿಕಾರಿಗಳನ್ನ ಕೇಳ್ಕೊಂತೀವಿ. ಅವರು ಸಹ ನಮಗೆ ಸಪೋರ್ಟ್ ಮಾಡಿ ಶಾಂತಿಯುತ ನಡೆಸಕ್ಕೆ ಅವಕಾಶ ಮಾಡಿಕೊಡ್ತಾರೆ. ದಯಮಾಡಿ ಈ ದೇವರ ಉತ್ಸವವನ್ನ ನಾವೆಲ್ಲರೂ ಮಾಡೇ ಮಾಡ್ತೀವಿ. ಮತ್ತೆ ತಾಯಿ ಆಶೀರ್ವಾದ ನಮ್ಮೆಲ್ಲರಿಗೂ ಆಗ್ಲಿ. ಎನ್ ಆರ್ ಕಾಲೋನಿಯ ಜನತೆ, ತುಮಕೂರಿನ ಜನತೆ, ಕರ್ನಾಟಕ ಜನತೆಗೇನೆ ಆ ತಾಯಿ ದುರ್ಗಮ್ಮ, ಪೂಜಮ್ಮ, ದಾಳಮ್ಮ, ಲಕ್ಷ್ಮೀ ದೇವರು ಮತ್ತೆ ಎಲ್ಲಮ್ಮ ದೇವರು ಒಳ್ಳೇದ್ ಮಾಡ್ಲಿ ಅಂತೇಳಿ ನಮ್ಮ ಎನ್ ಆರ್ ಕಾಲೋನಿಯ ದೇವತರ ಪರವಾಗಿ, ಜನತೆಯ ಪರವಾಗಿ ಕೇಳಕ್ ಇಷ್ಟಪಡ್ತಾ ಇದ್ದೀನಿ.